ಸಂಕೇತ್ ಸರ್, ಸಂಕೇತ್ ಸರ್, ನಂದೊಂದು ಪಾಯಿಂಟ್ ಇದೆ ಸರ್ ಇಲ್ಲಿ. ಇಂಥ ವಿಚಾರಗಳಲ್ಲಿ ಯಾರು ವಕೀಲರು ಯಾವ ಕಡೆ ಇದ್ದರು ಇನ್ನೊಂದು ಮತ್ತೊಂದು ಬೇರೆ ವಿಚಾರ ಸರ್. ವಕೀಲಿಕೆ ಅವರ ಪ್ರೊಫೆಷನ್ ಸರ್ ಅದು. ಅವ್ರು ಯಾವ ಕಡೆ ಅವ್ರಿಗೆ ಕಕ್ಷಿದಾರ ಇರ್ತಾರೆ, ಕಕ್ಷಿದಾರ ಪರವಾಗಿ ವಾದ ಮಾಡ್ತಾರೆ, ಅವ್ರನ್ನ ಕಕ್ಷಿದಾರನ ಪರ ತೀರ್ಪು ಬರಬೇಕು, ವಿರೋಧ ತೀರ್ಪು ಬರಬೇಕು, ಕೋರ್ಟ್ ಡಿಸೈಡ್ ಮಾಡುತ್ತೆ ಸರ್. ನಾವು ಯಾರೂ ಅಲ್ಲ ಅದ್ರ ಬಗ್ಗೆ ಹೇಳಲಿಕ್ಕೆ. ಹಾಗಾಗಿ ಅವ್ರು ಯಾರ್ಯಾರೋ ಒಂದಷ್ಟು ಜನ ಅಡ್ವೊಕೇಟ್ಗಳೆಲ್ಲ ಈ ಕಡೆ ಇದ್ದಾರೆ, ಷಡ್ಯಂತ್ರ ಮಾಡಿಬಿಟ್ಟಿದ್ದಾರೆ. ಇದೇ ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಆರೋಪಗಳು ಬಂದಾಗ ಸರ್ಕಾರ ಅವತ್ತು ಎಸ್ ಐ ಟಿ ರಚನೆ ಮಾಡಿತ್ತು. ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದಾಗ ಯಾವುದು ಹಾಸನ ರಕ್ಷಿಸಿ, ಹಾಸನ್ ಬಚಾವೋ, ಹೊಳೆ ನರಸೀಪುರ ಬಚಾವೋ, ಹೊಳೆ ನರಸೀಪುರ ಧರ್ಮ ಸಂರಕ್ಷಣಾ ಯಾತ್ರೆ ಯಾರೂ ಮಾಡಲಿಲ್ಲ, ಯಾರೂ ಮಾಡಲಿಲ್ವಲ್ಲ. ಈಗ ಆ ಕ್ಷೇತ್ರದವರೇ ನಮಗಿದ್ರ ಅವಶ್ಯಕತೆ ಇಲ್ಲ, ನಾನೇ ಎಸ್ ಐ ಟಿ ನಂಬ್ತೀನಿ, ಆ ತನಿಖೆ ನಾನೇ ಒಪ್ಕೊಳ್ತೀನಿ, ಅದೇನು ಪ್ರೊಸೀಜರ್ ಇದೆಯೋ ಅದು ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ರು, ಒಂದೊಂದು ಮಾತು ಹೇಳಿದ್ರು, ಆ ಯಾರು ದೂರುದಾರ ಇದ್ನೋ ಅವನನ್ನೇ ಆರೋಪಿಯನ್ನಾಗಿ ಮಾಡ್ಕೊಂಡು ಎಸ್ ಐ ಟಿ ತನಿಖೆ ಮಾಡ್ತಿದೆ ಅಂದಾಗ ಪ್ರೊಸೀಜರನ್ನು ನಾವು ರೆಸ್ಪೆಕ್ಟ್ ಮಾಡಬೇಕಾ ಅಥವಾ ಸಂಶಯಿಸ್ಬೇಕಾ ಸರ್?
ನೋಡಿ, ಈಗ ಯಾರೋ ಒಬ್ರು ಈಗ ಹೇಳ್ಬೇಕಾದ ಕೋ ಪ್ಯಾನಲಿಸ್ಟ್ ಒಂದ್ ಮಾತು ಹೇಳ್ತಾ ಇದ್ರು, ಆ ಪಕ್ಷದ ವಕೀಲರು ಈ ಪಕ್ಷದ ವಕೀಲರು ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ವಕೀಲರು ಅನ್ನೋದನ್ನ ಅವ್ರು ಒಪ್ತಾರೆ.
ಹ್ಮ್
ವಕೀಲರು ಅಂದಾಗ we are governed by the provisions of the Advocates Act.
Hmm
Advocates Act ಒಳಗಡೆ ಪ್ರೊಫೆಷನಲ್ ಎಥಿಕ್ಸ್ ಅಂತ ಇರುತ್ತೆ, ನಮಗೆ ಕಂಡಕ್ಟ್ ಅಂತ ಇರುತ್ತೆ, ಮಿಸ್ಕಂಡಕ್ಟ್ ಅನ್ನೋದ್ರ ಬಗ್ಗೆ ಡಿಫೈನ್ ಮಾಡ್ತಾರೆ.
ಹ್ಮ್ ಹ್ಮ್
ನಮ್ಮ ಹತ್ರ ಬರುವಂತ ವ್ಯಕ್ತಿ ಕಾನೂನಿನ ಸಲಹೆ ಕೋರಿ ಬಂದಿರುವಂತ ವ್ಯಕ್ತಿ ಅಥವಾ ನ್ಯಾಯ ಕೋರಿ ಬಂದಿರುವಂತ ವ್ಯಕ್ತಿ ಉತ್ತಮನ, ಅತ್ಯುತ್ತಮನ ಅಥವಾ ಈ ಜಗತ್ತಿಗೆ ಬೇಡವಾದವನ ಅನ್ನೋದನ್ನ ನಾವು ನೋಡೋದಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಒಂದು. ಅದೇ ರೀತಿ ಡಾಕ್ಟರ್ಗೂ ಕೂಡ ಅವರ ಟೆರರಿಸ್ಟ್ ಬಂದಿದ್ದಾನ ಟ್ರೀಟ್ಮೆಂಟ್ಗೆ ಅಥವಾ ಮತ್ತೊಬ್ಬನ್ ಬಂದಿದ್ದಾನ, ಒಳ್ಳೆ ಮನುಷ್ಯ ಬಂದಿದ್ದಾನ, ಸಾಧ್ವಿ ಬಂದಿದ್ದಾನ, ಅದು ಯಾವ್ದು ಅವ್ರಿಗೆ ಪ್ರಯೋಜನಕ್ಕೆ ಬರಲ್ಲ.
ಹ್ಮ್ ಹ್ಮ್
First thing is to treat them because they are professionally qualified, they have taken the oath.
ಹ್ಮ್ ಹ್ಮ್
ನಮಗೂ ಅಷ್ಟೇ ಬರುತ್ತೆ. ಈಗ ಇವ್ರು ಏನ್ ಹೇಳ್ತಾ ಇದ್ರು, ಆ ಪಕ್ಷದ ವಕೀಲರುಗಳು ಈ ಪಕ್ಷದ ವಕೀಲರುಗಳು ಅಂತ ಹೇಳಿ, ಅಲ್ಲಿ ಪಕ್ಷಾತೀತವಾಗಿ ವಕೀಲರು ಅಂದಾಗ ಪಕ್ಷಾತೀತರೇ, ಅದು ಮೊದಲೇ ವಿಚಾರ.
ಹ್ಮ್ ಹ್ಮ್ ಹ್ಮ್
Whenever he is exercising his duty as a lawyer, ಆ ಪಕ್ಷದ ಬಣ್ಣ ಅಥವಾ ಪಕ್ಷದ ಲೇಪ ಅಲ್ಲಿ ಕೊಡಬಾರ್ದು ವಕೀಲಿಕೆ ಮಾಡ್ಬೇಕಾದಾಗ.
okay ಹ್ಮ್
ಅದು ನನ್ನ ಅಭಿಪ್ರಾಯ. ಅದು ತಪ್ಪು. ಆ ಅನಿಸಿಕೆನೂ ಕೂಡ ಇದರಲ್ಲಿ ಹೇಳ್ತಾ ಇರೋದು ತಪ್ಪಾಗ್ತದೆ.
ಹ್ಮ್
ಕೋರ್ಟ್ ನಲ್ಲಿ ಹೋದಾಗ ಯಾವ ಪಕ್ಷದ ವಕೀಲರು ಯಾವ ಪಕ್ಷದ ವಕೀಲರಲ್ಲ ಅನ್ನೋದನ್ನ ಕೋರ್ಟ್ ನೋಡಲ್ಲ.
ಹ್ಮ್
ಸಾಕ್ಷಿ ಏನಿದೆ, ಕಾನೂನು ಏನಿದೆ, ಅದರಲ್ಲಿ ಇರುವಂತ ವಿಚಾರಗಳು ಏನಿದೆ, ವಿಚಾರಗಳ ಗಂಭೀರತೆ ಏನಿದೆ, ಅದನ್ನೆಲ್ಲ ನೋಡ್ಕೊಂಡು ಕೋರ್ಟ್ ತೀರ್ಮಾನ ಕೊಡುತ್ತದೆ.
ಹ್ಮ್
ಈ ಪಕ್ಷ ಆ ಪಕ್ಷ ಅನ್ನೋದಕ್ಕೆ ಬರೋದಿಲ್ಲ.
ಹ್ಮ್ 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 ಹ್ಮ್
ಇದು ಮೊದಲೇ ಸ್ಪಷ್ಟತೆ. ಎರಡನೇದ್ದು, ಈಗ ಸಮೀರ್ ಬಗ್ಗೆ ಏನೋ ಉಲ್ಲೇಖ ಮಾಡ್ತಾ ಇದ್ರು.
ಹ್ಮ್
ಸಮೀರ್ಗೆ ಫಾರಿನ್ ಫಂಡ್ ಬಂದಿದೆ ಅಥವಾ ಅವ್ರ ವಕೀಲರ ಜೊತೆಗಿದ್ದಾರೆ, ಇವ್ರ ಜೊತೆಗಿದ್ದಾರೆ ಅಂತ ಏನ್ ಹೇಳ್ತಾ ಇದ್ರಲ್ಲ, ಈಗ ಏನು ಇವ್ರು ಹೇಳ್ತಾ ಇದ್ರು ಅವ್ರ ಜೊತೆ ಫೋಟೋ ಇದೆ, ಇವ್ರ ಜೊತೆ ಫೋಟೋ ಇದೆ ಅಂತ ಹೇಳಿ.
ಹ್ಮ್ ಹ್ಮ್
Can B J P or anyone on that behalf would say that those people are the terrorist?
hmm ಹ್ಮ್
ಈಗ ಯಾರ ಜೊತೆ ಫೋಟೋ ಇದೆ ಅವರೆಲ್ಲ ಟೆರರಿಸ್ಟ್ಗಳು ಯಾರಾದ್ರು?
ಹ್ಮ್ ಹ್ಮ್
ಟೆರರಿಸ್ಟ್ ಗಳಿದ್ರೆ ಟೆರರಿಸ್ಟ್ ಗಳ ಜೊತೆಗೆ ಒಂದು ಲಿಂಕ್ ಇತ್ತು ಅಂತಂದ್ರೆ ಅಥವಾ ಟೆರರಿಸ್ಟ್ ಆರ್ಗನೈಸೇಷನ್ ಇಂದ ಫಂಡಿಂಗ್ ಆಗಿತ್ತು ಅಂದ್ರೆ, everyone should welcome to bring it to the notice of the concerned authorities.
ಹ್ಮ್ ಹ್ಮ್ hmm ಹ್ಮ್
ಸುಮ್ನೆ ದಿಕ್ ತಪ್ಪಿಸುವಂತ ವಿಚಾರ ಮಾಡಬಾರ್ದು.
ಹ್ಮ್
ದೇಶದ ಸಮಗ್ರತೆ, ದೇಶದ ಸೆಕ್ಯೂರಿಟಿಗೆ ಸಂಬಂಧಪಟ್ಟಾಗ, ನ್ಯಾಷನಲ್ ಸೆಕ್ಯೂರಿಟಿಗೆ ಸಂಬಂಧಪಟ್ಟಂತ ವಿಚಾರ, ಗಂಭೀರವಾದ ವಿಚಾರ ಇದ್ದಾಗ ಈ ಕೇಂದ್ರ ಸರ್ಕಾರಕ್ಕೆ ಗೊತ್ತಿಲ್ಲದೆ ಇರುವಂತ ವಿಚಾರ ಇವ್ರಿಗೆ ಏನಾದ್ರು ಅತಿಯಾಗಿ ಅವ್ರಿಗೆ ಏನೂ ಗೊತ್ತಿಲ್ಲದಂತದ್ದು ಇತ್ತು ಅಂತಂದ್ರೆ ನಾನು ಹೇಳ್ತೇನೆ, ಇವರು state B J P is agitating against the central B J P.
ಹ್ಮ್. ಹ್ಮ್. Hmm
They are challenging the central intelligence.
Hmm.
They are challenging against Mister Amit Shah.
Hmm.
ಅದನ್ನ ನೇರವಾಗಿ ಹೇಳಿ ಇವರು.
ಹ್ಮ್
ಸರ್,
ಅಮಿತ್ ಶಾ ಇದರಲ್ಲಿ ಫೇಲ್ ಆಗಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಗೊತ್ತಿಲ್ಲದೆ ಇರೋದನ್ನ ಇವ್ರಿಗೆ ನಾಲ್ಕು ಜನಕ್ಕೆ ಗೊತ್ತಿದೆ.
ಹ್ಮ್
ಇವ್ರು ಮೊದಲು ಇನ್ವೆಸ್ಟಿಗೇಷನ್ ಮಾಡಿಸಿ ಏನೇನ್ ಮಟೀರಿಯಲ್ ಇದೆ ಅದನ್ನ ತಗೊಂಡೋಗಿ ಕೊಟ್ಬಿಡಿ.
ಹ್ಮ್ ಹ್ಮ್
ದಿಕ್ಕು ತಪ್ಪಿಸುವಂತ ವಿಚಾರ ಮಾಡಬಾರ್ದು. ಈಗ ನೋಡಿ, ಅವನ್ಗೆ burude gang ಅಂತ ನಾವು ಏನ್ ಹೇಳ್ತಾರೆ ಅಥವಾ ಬುರುಡೆ burude gang ಅಂತ ಯಾವ ತರ ಹೆಸರು ಇಡ್ತಾರೆ, ಆ ಹೆಸರು ಇವ್ರಿಗೂ ಬಂದ್ಬಿಡ್ತದೆ ಸುಮ್ ಸುಮ್ನೆ ಏನಾದ್ರು ಹೇಳಿದ್ರೆ.
ಹ್ಮ್. ಹ್ಮ್ ಹ್ಮ್
ಗಂಭೀರವಾದ ವಿಚಾರ ಇದು, ಅತಿ ಗಂಭೀರವಾದ ದೇಶದ ಸೆಕ್ಯೂರಿಟಿಗೆ ಸಂಬಂಧಪಟ್ಟಂತ ವಿಚಾರವನ್ನ ನಾವು ಏನೇನೋ ಮಾತಾಡ ಹಾದಿ ಬೀದಿಯಲ್ಲಿ ಮಾತಾಡೋದು ಬರುದಿಲ್ಲ.
ಸಂಕೇತ್ ಸರ್, ಒಂದ್ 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 ಕ್ವಶನ್.
ಹಾಗಾಗಿ-
ಸಂಕೇತ್ ಸರ್, ಒಂದ್ ಕ್ವಶನ್. ನಾನು
ಇದು ಬಹಳ ಸೂಕ್ಷ್ಮವಾದ ವಿಚಾರ. ನಾನು ಹೇಳೋದು ಏನಂದ್ರೆ ಇಂಥ ಅತಿ ಅತ್ಯಂತ ಒಂದೇ ಮಿನಿಟ್, ಸೂಕ್ಷ್ಮ ಅಲ್ಲ, ಅತಿ ಸೂಕ್ಷ್ಮವಾದ ವಿಚಾರವನ್ನ
ನಂದೊಂದು ಕ್ವಶನ್ ಪ್ಲೀಸ್, ಒಂದ್
ಹ್ಮ್.
ನಾವು ಅಲ್ಲಿ ಇಲ್ಲಿ ಮಾತಾಡೋಕ್ ಬರೋದಿಲ್ಲ.
ಹ್ಮ್ ಹ್ಮ್
ಸಂಕೇತ್ ಸರ್, ನಾನು ದಿಲೀಪ್ ಮಾತಾಡ್ತಿದ್ದೀನಿ. ಒಂದ್ ಕ್ವಶನ್, ಒಂದ್ ಕ್ವಶನ್ ಪ್ಲೀಸ್, ಪ್ಲೀಸ್, ಒಂದ್ ಕ್ವಶನ್. ನೋಡಿ, ಈ ನೀವು ಹೇಳಿದ್ರಿ ಇವಾಗ ಬಿಜೆಪಿ ಅವರು ಏನೋ ನೋಡಿದ್ರಾ ಅಥವಾ ಕೇಂದ್ರದ ಬಗ್ಗೆ ಗೂಬೆ ಕೂರಿಸ್ತಿದ್ದಾರಾ ಅಥವಾ ಕೇಂದ್ರದ ವಿರುದ್ಧವಾಗಿ ಮಾತನಾಡ್ತಿದ್ದಾರಾ ಅಂತ. ಅದಲ್ಲ ಸರ್, ನಾವು ಆಗ್ರಹ ಮಾಡ್ತಾ ಇದ್ದೀವಿ, ದಯಮಾಡಿ ಈ ವಿಚಾರವನ್ನ ಎನ್ ಐಗೆ ವಹಿಸಬೇಕು ಅಂತ. ಯಾಕೆ ಅಂತಂದ್ರೆ ಎನ್ I A ಅಂಡರಲ್ಲಿ ಸೈಬರ್ ಟೆರರಿಸಂ ಬರುತ್ತಲ್ವಾ ಸರ್, ನಿಮಗೂ ಗೊತ್ತಿದೆ. ಸೈಬರ್ ಟೆರರಿಸಮ್ ಅಂತಂದ್ರೆ ಅದು ಉ- ಉಗ್ರಗಾಮಿ ಚಟುವಟಿಕೆ ಅಂತಂದ್ರೆ ಬಾಂಬ್ ಹಾಕಿದ ತಕ್ಷಣ ಉಗ್ರಗಾಮಿ ಚಟುವಟಿಕೆ ಚಟುವಟಿಕೆ ಅಲ್ಲ. ಧಾರ್ಮಿಕ ಕೇಂದ್ರಗಳ ಬಗ್ಗೆನೂ ಸಹ ದೊಡ್ಡವಾಗಿ ಷಡ್ಯಂತ್ರ ಮಾಡೋದು it's also one of the terrorism activity ಇದ್ದಂಗೆ. ಮತ್ತೆ ಸ ಫಾರಿನ್ ಫಂಡಿಂಗ್ ಬರ್ತಾ ಇದೆ ಅಂತಕ್ಕಂಥದ್ದು ನಮ್ಮ ಒಂದು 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 ವಾದ ಇದೆ. ಸೊ ಆ ವಿಚಾರವಾಗಿ ಕೇಂದ್ರ ಇದಕ್ಕೆ ಬರಬೇಕು, ಎನ್ ಐ ಎ ಬಂದರೆ ನಮಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥದ್ದು ನಮ್ಮ ಆಗ್ರಹ ಅಷ್ಟೇ. ಹಂಗಂತೇಳಿ ಕೇಂದ್ರ ಇದ್ರ ಬಗ್ಗೆ ಕಣ್ಣಿಟ್ಟಿಲ್ವಾ ಅಂತದ್ದು ನಾವು ಅದನ್ನ ಹೇಳ್ತಾ ಇಲ್ಲ.
ಓಕೆ
ಒಂದ್ ವಿಚಾರ ನೀವು ಹೇಳಿದ್ದು ಬಹಳ ಗಂಭೀರವಾದ ವಿಚಾರ, ಅದಕ್ಕೆ ಗಂಭೀರವಾಗಿ ಉತ್ತರ ಕೊಡ್ತೀನಿ, ತಾವು ಸ್ವಲ್ಪ ದಯವಿಟ್ಟು ಕೇಳಬೇಕು. ಯಾವುದೇ ವಿರೋಧ ಪಕ್ಷ ಹೇಳ್ತಾ ಇರೋದು ಸರಿ ಇದೆ ಅಂತೇಳಿ ಆಡಳಿತ ಪಕ್ಷ ಒಪ್ಪಿದ ಉದಾಹರಣೆಗಳು ಬಹಳ ವಿರಳ ಇದಾವೆ. ನೀವು ಹೇಳೋದೆಲ್ಲ ಸರಿ ಇದೆ ಅಂತ ಅವರು ಮನಸಾಪೂರ್ವಕವಾಗಿ ಒಪ್ಪಿ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಕೊಡ್ತಾರೆ ಅಂತ ನೀವು ತಿಳ್ಕೊಂಡಿದ್ರೆ ಅದು ಬಹಳ ಬಾಲಿಶವಾದ ಹೇಳಕ್ಕಾಗ್ತದೆ, ಅಥವಾ ಅದು ಅದರ ಅಪೇಕ್ಷೆ ಮಾಡೋದು ಕೂಡ ತಪ್ಪಾಗ್ತದೆ. ಈಗ ಬೆಂಗಳೂರಲ್ಲಿ ಒಂದು the Rameswaram cafe ಅಂತ ಇತ್ತು, ತಮ್ಗೆ ಗೊತ್ತಿದೆ, ಈಗೂ ಇದೆ.
ಹ್ಮ್.
ಅಲ್ಲೊಂದು ಬಾಂಬ್ ಬ್ಲಾಸ್ಟ್ ಆಯ್ತು ಅಂತ ಬಂತು. ಎನ್ ಐ ಕೊಡ್ಬೇಕು ಅಂತ ತಾವು ಬಹಳ ಆಗ್ರಹ ಮಾಡಿದ್ರು ಬಿಜೆಪಿ ಅವರು ಮತ್ತು ಬೇರೆ ಬೇರೆ ಹೋರಾಟಗಾರರು ಕೂಡ. ಸರ್ಕಾರ ಕೊಟ್ಟಿರೋಕ್ಕಿಂತ ಮುಂಚೆನೆ ಎನ್ ಐ ದವ್ರು ಅಲ್ಲಿ ಬಂದ್ರು.
ಹ್ಮ್.
ಯಾರ್ದಾರು ಪರವಾನಗಿ ಇತ್ತ ಅಲ್ಲಿ? ಇಲ್ಲ.
ಹ್ಮ್.
ಆ ಇಶ್ಯೂ ಬಂದಾಗ ಇಮಿಡಿಯೇಟ್ ಹೊರಗೆ ಬಂದ್ಬಿಡ್ತಾರೆ.
ಹ್ಮ್.
ಸೆಂಟ್ರಲ್ ಗೌರ್ಮೆಂಟ್ ರೆಫರ್ ಮಾಡಿತ್ತ ಅಲ್ಲಿ? ಇಲ್ಲ, ಬ- ಮಾಡಿರ್ಲಿಲ್ಲ.
ಹ್ಮ್.
ಹೀಗಿದ್ದಾಗ ನಿಮ್ಮ ಆಗ್ರಹ ಅಥವಾ ನಿಮ್ಮ ಊಹಾಪೋಹ ಅಥವಾ ನಿಮ್ಮ ಇಮ್ಯಾಜಿನೇಷನ್ ಮೇಲೆ ಎನ್ ಐ ಎನ್ ತರೋದು ಬೇಡ. ಅದರಲ್ಲಿ ಅದನ್ನ ಅತಿ ಸೂಕ್ಷ್ಮವಾದ ವಿಚಾರಗಳನ್ನ ಅಲ್ಲಿ ಇಲ್ಲಿ ಮಾತಾಡೋದು ತಪ್ಪಾಗ್ತದೆ, ಅದು ಮಾತಾಡಬಾರ್ದು ಅಂತ ಅನ್ನೋದು ನನ್ನ ಅನಿಸಿಕೆ.
ಫೈನ್.
ಜನರಲ್ಲಿ ಭಯ ಹುಟ್ಟಿಸುವಂತ ಏನ್ ವಿಚಾರಗಳಿರ್ತವೆ ಅವನ್ನ ಬಹಳ ಸೂಕ್ಷ್ಮ, ಅತಿ ಸೂಕ್ಷ್ಮವಾಗಿ ಅದನ್ನ ಬಗೆಹರಿಸ್ಕೋಬೇಕಾಗ್ತದೆ.
ಹ್ಞೂ ಹ್ಞೂ
ಸರ್ಕಾರದ ಸಕ್ಷಮವಾಗಿದೆ, ಕೇಂದ್ರ ಸರ್ಕಾರ ಸಕ್ಷಮವಾಗಿದೆ, ಬಲಿಷ್ಠವಾಗಿದೆ.
ಹ್ಞೂ
ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೀವಿ, ಅದನ್ ಮಾಡ್ತೀವಿ, ಇದನ್ ಮಾಡ್ತೀವಿ ಅಂತ ನಾವೆಲ್ಲ ಎದೆ ತಟ್ಟಿ ಹೇಳ್ಕೊಳ್ತಾ ಇದ್ದಾಗ, ವೈರ ರಾಷ್ಟ್ರಗಳನ್ನ ನಾವು ಮಟ್ಟ ಹಾಕ್ತಿವಿ ರಾತ್ರೋರಾತ್ರಿ ಅಂತ ಒಂದ್ ಕಡೆಗೆ ಹೇಳ್ಕೊತಾ ಇದ್ದಾಗ, ಇನ್ನೊಂದ್ ಕಡೆಗೆ ನಮ್ಗೆ ಯಾರು ಏನ್ ಮಾಡಿದಾರೆ, ಏನ್ ಫಂಡ್ ಆಗಿದೆ, ಏನ್ ಫಂಡಿಂಗ್ ಆಗಿದೆ, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಕೇಂದ್ರ ಸರ್ಕಾರ ನಿದ್ದೆ ಮಾಡ್ತಾ ಇದೆ ಅಂತ ಹೇಳೋದು ಏನಿದೆ ಅಲ್ಲ, ಪ್ರತ್ಯಕ್ಷವಾಗಿ ಇಲ್ಲದೆ ಇದ್ರು ಪರೋಕ್ಷವಾಗಿ ಏನ್
ಹ್ಞೂ
ಸರ್ ಹಂಗಾರೆ ರಾಜ್ಯ ಸರ್ಕಾರದ ಪಾತ್ರನೇ ಇಲ್ವಾ ಸರ್ ಇದ್ರೊಳಗಡೆ?
ಹೇಳ್ತಾ ಇದ್ರಲ್ಲ.
ಹ್ಞೂ
ತಮ್ಮ ತಮ್ಮ ಅನಿಸಿಕೆ ಒಂದ್ ಒಂದ್ ಮಾತು ಹೇಳ್ಬಿಡ್ತೀನಿ, ತಮ್ಮ ಅನಿಸಿಕೆನೆ ಕೂಡ ನ್ಯಾಷನಲ್ ಸೆಕ್ಯೂರಿಟಿಗೆ ವಿರುದ್ಧವಾಗಿದೆ. ಈ ಹೇಳಿಕೆ ಏನಿದೆ ಅಲ್ಲ, ನ್ಯಾಷನಲ್ ಫಂಡಿಂಗ್ ಆಗಿದೆ ಅಂತ, ಇದು ಇಂಟರ್ನ್ಯಾಷನಲ್ ಫಂಡಿಂಗ್ ಆಗಿದೆ, ಟೆರರ್ ಫಂಡಿಂಗ್ ಆಗಿದೆ ಅಂತ ಹೇಳ್ತಾ ಇದ್ರಲ್ಲ, ಅದು ಕೇಂದ್ರ ಸರ್ಕಾರದ
ಹ್ಞೂ ಹ್ಞೂ
ನಾವು ಟೆರರ್ ಫಂಡಿಂಗ್ ಅಂತ ಹೇಳಿಲ್ಲ, ದಯಮಾಡಿ ನೋಡಿ ನೀವು ಹೇಳಿಕೆನ ತಿರುಚಬೇಡಿ.
ಇಲಾಖೆಗಳಿಗೆ ಗೊತ್ತಿಲ್ಲದೆ ಇರುವಂತ ವಿಚಾರ ತಮಗೆ ಗೊತ್ತಿದೆ ಅಂತ
ಹ್ಞೂ
ನಾನು ಹೇಳಿರೋದು ಟೆರರ್ ಫಂಡಿಂಗ್ ಬೇರೆ,
ತಿರ್ಸ್ತಾ ಇಲ್ಲ.
ಹ್ಞೂ ಹ್ಞೂ
ಇದು ಬಹಳ ಗಂಭೀರವಾದ ವಿಚಾರ, ಸ್ವಲ್ಪ ಅರ್ಥ ಮಾಡ್ಕೋಬೇಕು ನಾವು.
ಬೇರೆ ದೇಶಗಳಿಂದ ಫಂಡಿಂಗ್ ಬರೋದು ಬೇರೆ.
ಹ್ಞೂ ಹ್ಞೂ ಹ್ಞೂ
ಅದೇನಿದೆ ಅಂತ ನೀವು ಯಾಕೋ ಇದ್ದಕ್ಕಿದ್ದಂಗೆ ಉಗ್ರಗಾಮಿ ಚಟುವಟಿಕೆ ಉಗ್ರಗಾಮಿ ಚಟುವಟಿಕೆ ಟೆರರಿಸಮ್ ಅಂತ ಒಂದು ವರ್ಡ್ನ ತಗೊಂಡ್ಬರ್ತಾ ಇದ್ದೀರಿ. ನಾವು ಅದನ್ನೇ ಹೇಳ್ತಿಲ್ಲ, ಫಾರಿನ್ ಫಂಡಿಂಗ್ ಅಂತ ಅಷ್ಟೇ ಹೇಳ್ತಾ ಇರೋದು.
ಆಯ್ತು, ವಿದೇ ವಿದೇಶದಿಂದ ಹಣ ಬಂತು,
ಅದನ್ನ ಮಾಹಿತಿ
ವಿದೇಶದಿಂದ ಹಣ ಬರ್ತಾ ಇದೆ ಅಂತ.
ಫೈನ್.
It's not
ಕೊಟ್ಬಿಡಿ,
ಒಂದು ನಿಮಿಷ ನಿಮಿಷ ದಿಲೀಪ್ Dilip Dilip ವಿದೇ- ವಿದೇಶದಿಂದ ಹಣ
terror funding.
ಅದನ್ನ ರಿಲೀಸ್ ಮಾಡಿ.
ಬಂತು. ಹ್ಞೂ
ನೋಡಿ, ದಯವಿಟ್ಟು ನಾನು ಹೇಳ್ತೇನೆ, ನಿಮ್ಮ ಹತ್ರ ಮಾಹಿತಿ ಇರಬಹುದು, ಮಾಹಿತಿ ಕೊರತೆ ಇದೆ ಅಂತ ಹೇಳ್ತಾ ಇಲ್ಲ. ನಿಮ್ಮ ಹತ್ರ ಎಲ್ಲಾ ಮಾಹಿತಿಗಳು ಇರಬಹುದು, ನಿಮ್ಮ ಹತ್ರ ಸಾಕ್ಷಿಗಳಿರ್ಬೋದು, ಎಲ್ಲವನ್ನು ರಿಲೀಸ್ ಮಾಡಿ.
ಹ್ಞೂ
ಇಷ್ಟು ರಿಲೀಸ್ ಮಾಡಿದ ನಂತರನೂ ಕೂಡ ಇಡಿ ಬರ್ದೇ ಇದ್ರೆ, ಎನ್ ಐ ಎ ಬರ್ದೇ ಇದ್ರೆ ಕೋರ್ಟ್ ಇದೆ, ಕೋರ್ಟಿಗೆ ಹೋಗಿ.
ಹ್ಞೂ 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 ಹ್ಞೂ
ಕೋರ್ಟ್ ಮುಂದೆ ನಿಮಗೆ ನ್ಯಾಯ ಸಿಗದೆ ಇದ್ರೆ ಇನ್ ಏನ್ ಹೇಳ್ಬೇಕು ನಾನು? ನಿಮಗ್ ದಾರಿ ಏನ್ ಹೇಳ್ಕೊಡ್ಬೇಕಾಗಿಲ್ಲ.
ಫೈನ್.
ಅದ್ರ ಬಿಟ್ಟು ಏನೇನೋ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡೋದು ಯಾರು ಮಾಡಬಾರ್ದು.
ಹ್ಞೂ
ತಾವಷ್ಟೇ ಅಲ್ಲ, ನಾನು ಮಾಡಬಾರ್ದು, ಮತ್ತೊಬ್ರು
ಈಗ ಭಯ ಆಗಿಲ್ವಾ ಸರ್ ರಾಜ್ಯದಲ್ಲಿ?
ಒಂದು ನಿಮಿಷ ನಿಮಿಷ ದಿಲೀಪ್ ದಿಲೀಪ್ ಹಾಂ ಒಂದು ನಿಮಿಷ ಒಂದು ನಿಮಿಷ ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ
ಧರ್ಮಸ್ಥಳದ ವಿಚಾರದಲ್ಲಿ ಭಯ ಆಗಿಲ್ವಾ? ಒಂದು ಸಾವಿರ ಸುಳ್ಳು ಬುರುಡೆ ಕತೆ ಹೇಳಿದ್ರಲ್ಲ ಸರ್, ಅದು ಭಯ ಅಲ್ವಾ ಸರ್?
ಒಂದು ಒಂದು ನಿಮಿಷ ದಿಲೀಪ್ ದಿಲೀಪ್
ಹಾ, ಎಲ್ಲಿ ಸರ್ ಬುರುಡೆಗಳು?
ಅವ್ರಿಗೆ ಶಿಕ್ಷೆ ಆಗ್ತದೆ ರೀ, ಕಾನೂನಿದೆ.
ದಿಲೀಪ್ the the ಒಂದು ನಿಮಿಷ ನಿಮಿಷ ಹ್ಞೂ
ಸುಳ್ಳು ಸಾಕ್ಷಿ ಹೇಳಿದ್ರೆ, ಸುಳ್ಳು ಫಿರ್ಯಾದಿ
ಬದುಕಿದ್ಯಾ ಕರ್ನಾಟಕದಲ್ಲಿ ಕಾನೂನು?
ಒಂದು ನಿಮಿಷ ದಿಲೀಪ್ ದಿಲೀಪ್ ಇಂಟರ್ಪ್ಟ್
ನೀಡಿದ್ರೆ, ಜನರ
ಬದುಕಿದ್ಯಾ
ದಿಲೀಪ್
ಜನರ ಮನಸ್ಸಿನ
ಕರ್ನಾಟಕದಲ್ಲಿ?
ದಿಲೀಪ್ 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 ಒಂದು ನಿಮಿಷ ನಿಮಿಷ ಅದು ಮುಗಿಸ್ಬಿಟ್ಟು ನಾನು ನಿಮಗೆ ಬರ್ತೀನಿ ನಾನು.
ವಿರುದ್ಧವಾಗಿ, ಎಮೋಷನ್ ವಿರುದ್ಧವಾಗಿ, ಸಾಕ್ಷಿ ವಿರುದ್ಧವಾಗಿ ಹೇಳಿದ್ರೆ ಅದು ಕಾನೂನು ಇದೆ.
ಹ್ಞೂ
ಈಗಾಗಲೇ the law has already taken its course.
Fine.
He has been now arraigned as an accused. ಇನ್ನು ಏನ್ ಬೇಕು?
ಹ್ಞೂ ಹ್ಞೂ ಫೈನ್. ನಾನು.